Hi, welcome back to my channel Thamogna 'n' Me. ನಾನು ಅಶ್ವಿನಿ ಹೇಮಂತ್. ಇವತ್ತಿಂದ ಎವ್ರಿ ಸ್ಯಾಟರ್ಡೆ ನಾನು embroidery ರಿಲೇಟೆಡ್ ವೀಡಿಯೋನ ಹಾಕ್ತೀನಿ, ಓಕೆನಾ? ಫಾರ್ ಎಕ್ಸಾಂಪಲ್ ಬೇಸಿಕ್ ಎಂಬ್ರಾಯ್ಡ್ರಿಯಿಂದ ಸ್ಟಾರ್ಟ್ ಮಾಡೋಣ. ಇದು ನೋಡಿ, ಇದೆಲ್ಲ ಇದೆಲ್ಲ ನಾನು embroidery ಕಲಿಯುವಾಗ ಆಲ್ಮೋಸ್ಟ್ ಇದಕ್ಕೆ ಟ್ವೆಂಟಿ ಇಯರ್ಸ್ ಆಗಿದೆ ಆಯಿತಾ. ನಾನು ಅವಾಗ ಕಲಿಯುವಾಗ ಹಾಕಿಟ್ಕೊಂಡಿರೋದು, ಈಗಲೂ ಹೀಗೆ ಇಟ್ಕೊಂಡಿದ್ದೀನಿ. ನಾನು ಯಾವ್ದಾರು ವರ್ಕ್ ಮಾಡಬೇಕು ಅಂದರೆ ಕನ್ಫ್ಯೂಸ್ ಆದರೆ ಇದನ್ನು ನೋಡ್ತೀನಿ, ನೋಡಿದ ತಕ್ಷಣ ಜ್ಞಾಪಕ ಬಂದ್ಬಿಡುತ್ತೆ. ಸೊ ನೀವು ಇದೇ ರೀತಿ ಒಂದು ಬಟ್ಟೆನಲ್ಲಿ ಹಾಕಿಟ್ಕೊಂಬಿಟ್ರೆ ಯಾವಾಗಾದರೂ ಬೇಕಾದಾಗ ಯೂಸ್ ಮಾಡ್ಕೊಬೋದು. ಮರ್ತೋದಂಗೆ ಆದಾಗ ನೋಡಿದ್ರೆ ಜ್ಞಾಪಕ ಬಂದ್ಬಿಡುತ್ತೆ, ಓಕೆನಾ? ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಬೇಸಿಕ್ ಆಫ್ ಬೇಸಿಕ್ embroidery ಅಂತ. ಅಂದರೆ ಬೇಸಿಕ್ embroidery ಕಲಿಯೋದಕ್ಕೆ ಮುಂಚೆ ನಾವು ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಅದರ ರಿಲೇಟೆಡ್ ವೀಡಿಯೋ ಇವತ್ತು ಬರ್ತಾ ಇರೋದು. ಓಕೆ, ಫಾರ್ ಎಕ್ಸಾಂಪಲ್ ನೀವು ಈ ರೀತಿ ನಾನು ಬಟ್ಟೆ ಇದು ಮಾಡಿದ್ದೀನಲ್ವಾ, ಒಂದು ಬಟ್ಟೆಗೆ ಹಾಕ್ಕೊಂಡಾಗ ಇಲ್ಲಿ ನೋಡಿ ಈ ರೀತಿ ಥ್ರೆಡ್ಸ್ ಎಲ್ಲ ಬರುತ್ತೆ ಅಲ್ವಾ, ಅದೆಲ್ಲ ಬರದೇ ಇರೋ ಥರ ಫಸ್ಟು ಹೆಮ್ಮಿಂಗ್ ಮಾಡ್ಕೊಬಿಡ್ಬೇಕು ಬಟ್ಟೆನ. ಅದು ಹೆಮ್ಮಿಂಗ್ ಹೇಗೆ ಮಾಡ್ಕೋಬೇಕು ಅದನ್ನು ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಥಿಂಗ್ ಏನಂದರೆ ಇದು ಎಂಬ್ರಾಯ್ಡ್ರಿದು ಲೂಪ್. ಇದು ಇದನ್ನು embroidery ಫ್ರೇಮು, ಇದನ್ನು ಹೇಗೆ ರೆಡಿ ಮಾಡ್ಕೋಬೇಕು ಫಸ್ಟು. ಇವಾಗ ನಾವು ಅಂಗಡೀಲಿ ತೊಗೊಂಡಾಗ ಈ ರೀತಿ ಬರಲ್ಲ, ಅದೇನಂದರೆ ಈ ರೀತಿ ಇರುತ್ತೆ, ಓಕೆನಾ? ವುಡನ್ದು ಮತ್ತು ಪ್ಲಾಸ್ಟಿಕ್ದು ಬರುತ್ತೆ. ನೀವು ವುಡನ್ ತೊಗೊಂಡ್ರೆ ಬೆಸ್ಟು, ಯಾಕಂದರೆ ಪ್ಲಾಸ್ಟಿಕ್ಕಲ್ಲಿ ಬಟ್ಟೆ ನಾವು ಫಿಕ್ಸ್ ಮಾಡ್ಕೊಂಡಾಗ ಜಾರ್ಕೊತಾ ಇರುತ್ತೆ, ಅಷ್ಟು ಸ್ಟಿಫ್ನೆಸ್ ಇರಲ್ಲ. ವುಡನ್ದ್ರಲ್ಲಿ ನಿಮಗೆ ಸ್ಟಿಫ್ನೆಸ್ ಚೆನ್ನಾಗಿ ಬರುತ್ತೆ, ವರ್ಕು ಚೆನ್ನಾಗಿ ಬರುತ್ತೆ, ಓಕೆನಾ? ನಾವು ತಗೊಂಡಾಗ ಈ ರೀತಿ ಇರುತ್ತೆ. ಅದನ್ನು ಈ ರೀತಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂದರೆ ಬಟ್ಟೆನ ಸುತ್ತಕೊಂಡು ಈ ರೀತಿ ನಾವು ರೆಡಿ ಮಾಡ್ಕೋಬೇಕು. ಇದರಲ್ಲಿ ಎರಡು ಇರುತ್ತೆ, ಒಂದು ಇನ್ನರ್ ಲೂಪು, ಇದು ಔಟರ್ ಲೂಪು. ಔಟರ್ ಲೂಪಲ್ಲಿ ನಿಮ್ಗೆ ಈ ರೀತಿ ಸ್ಕ್ರೂ ಕೊಟ್ಟಿರ್ತಾರೆ ಫಾರ್ ಅಡ್ಜಸ್ಟ್ಮೆಂಟು. ಇದನ್ನು ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮತ್ತು ಬೇಸಿಕ್ embroidery ಆದಮೇಲೆ ನಾನು zardozi work, Kutch work, patch work ಎಲ್ಲ ಈ ರೀತಿ ಎಲ್ಲ ಕಲ್ತಿರೋದೆಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅಂತ ಈ ವಿಡಿಯೋಸ್ನ ಮಾಡ್ತಾಯಿದ್ದೀನಿ, ಓಕೆನಾ? ಫಸ್ಟ್ ಬೇಸಿಕ್ ಎಂಬ್ರಾಯ್ಡ್ರಿಯಿಂದ ಸ್ಟಾರ್ಟ್ ಮಾಡೋಣ. ಓಕೆ, ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ಇದು ನಾನು embroidery ಕಲಿಯುವಾಗ ಹಾಕಿದ ಸ್ಟಿಚಸ್ ಇದು. ಆವಾಗಿಂದನೂ ಇದೇ ರೀತಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇದೆಲ್ಲ ಅಲ್ಲಿ ತುಂಬಾ ಸ್ಟಿಚಸ್ ಇದೆ. ಇದನ್ನೆಲ್ಲ ಈ ರೀತಿ ಒಂದು ಕಡೆ ಹಾಕ್ಕೊಂಡು ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಅಷ್ಟೇ ಈ ರೀತಿ ಒಂದು ಕಾಲು ಮೀಟರ್ ಬಟ್ಟೆ ತೊಗೊಂಡು ಕಾಟನ್ ಬಟ್ಟೆನ ಅದನ್ನ ವಾಶ್ ಮಾಡಿಬಿಟ್ಟು ಮತ್ತು ಐರನ್ ಮಾಡಿಬಿಟ್ಟು ಅದ್ರ ಎಡ್ಜಸ್ ಇರುತ್ತಲ್ಲ ಅದನ್ನೆಲ್ಲ ಒಂದು ಎಮ್ಮಿಂಗ್ ಮಾಡಿ ಅಥವಾ ಮಿಷಿನ್ ಇದ್ದರೆ ಮಿಷಿನಲ್ಲಿ ಸ್ಟಿಚ್ ಮಾಡಿ ಇಟ್ಕೊಂಡು ಅದರಲ್ಲಿ ಈ ರೀತಿ ಹಾಕಿಟ್ಕೊಂಡಾಗ ನಿಮಗೆ ಯಾವಾಗಾದರೂ ಮರ್ತೋದಂಗೆ ಆಗುತ್ತಲ್ವ ತುಂಬ ವರ್ಷಗಳಾದಾಗ, ಇದನ್ನು ತೆಗ್ದ್ಬಿಟ್ಟು ನೋಡಿದ್ರೇ ಜ್ಞಾಪಕ ಬಂದ್ಬಿಡುತ್ತೆ. ಮತ್ತು ಈ ಸ್ಟಿಚಸ್ ಎಲ್ಲ ಒಂದೇ ಕಡೆ ಇರುತ್ತೆ. ಈ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ನಾವು ಫಸ್ಟ್ ಮಾಡಬೇಕಾಗಿರೋ ಕೆಲಸ ಒಂದು ಒಳ್ಳೆ ಫ್ರೇಮ್ನ ತಗೊಳ್ಳೋದು. ನೀವು ಪ್ಲಾಸ್ಟಿಕ್ ಫ್ರೇಮ್ನ ತಗೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ಅದಕ್ಕೆ ಅಂದರೆ ಬಟ್ಟೆ ಹಾಕಿದಾಗ ನಾವು ಟೈಟ್ ಮಾಡೋಕ್ಕೆ ಹೋಗುವಾಗ ಫ್ರೇಮೇ ಬಿಚ್ಕೊಬಂದ್ಬಿಡುತ್ತೆ, ಮತ್ತು ವರ್ಕು ಅಷ್ಟು ನೀಟಾಗಿ ಬರೋಲ್ಲ. ವುಡನ್ ಫ್ರೇಮ್ ತೊಗೊಂಡ್ರೆ ಒಳ್ಳೆಯದು. ಇದರಲ್ಲಿ ಎರಡು ಪಾರ್ಟ್ ಬರುತ್ತೆ, ಒಂದು ಇನ್ನರ್ ಲೂಪು ಮತ್ತು ಔಟರ್ ಲೂಪು. ಔಟರ್ ಲೂಪಲ್ಲಿ ನಮಗೆ ಈ ರೀತಿ ಸ್ಕ್ರೂ ಬರುತ್ತೆ, ಇದು ಟೈಟ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ನಾವು ಈ ರೀತಿ ನೋಡ್ಬಿಟ್ಟು ತೊಗೋಬೇಕು. ನೋಡಿ, ಸುತ್ತ ಎಲ್ಲೂ ಗ್ಯಾಪ್ ಇಲ್ಲ, ಈ ರೀತಿ ನೋಡ್ಬಿಟ್ಟು ಒಳ್ಳೆ ಫ್ರೇಮ್ನ ತೊಗೋಬೇಕು. ನೆಕ್ಸ್ಟ್ ಇವಾಗ ನಾನಿಲ್ಲಿ ಒಂದು ಕಾಟನ್ ತೆಳುಗಿರೋ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಅಂದರೆ ಇದು ಪಂಚೆದು. ನಿಮ್ಮ ಹತ್ರ ಯಾವ್ದು ಕಾಟನ್ ಇದೆ ತೆಳು ಇರೋದು ಅದನ್ನು ತೊಗೋಬೋದು. ಫಸ್ಟ್ ಇವಾಗ ನಾನು ಟೂ ಸೆಂಟಿಮೀಟರ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಇವಾಗ ಸ್ಟಾರ್ಟಿಂಗ್ ಮಾತ್ರ ಒಂಚೂರು ಕಟ್ ಮಾಡ್ಕೋಬೇಕು ಈ ರೀತಿ. ಇದನ್ನು ಪೂರ್ತಿಯಾಗಿ ಕತ್ರಿಲೇ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ರೀತಿ ನಾವು ಕೈಯಲ್ಲೇ ಈ ರೀತಿ ಹರ್ಕೋಬೇಕಾಗತ್ತೆ. ಏನಕ್ಕೆ ಅಂದರೆ ಕತ್ರಿಲಿ ಕಟ್ ಮಾಡ್ಕೊಂಡಾಗ ನಮಗೆ ದಾರಗಳು ಬಿಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ವರ್ಕ್ ಮಾಡುವಾಗ ಮಧ್ಯೆ ಮಧ್ಯೆ ದಾರಗಳೆಲ್ಲ ಸಿಗಾಕೊಂತ ಇರುತ್ತೆ. ಹಾಗಾಗಿ ಈ ರೀತಿ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ನೆಕ್ಸ್ಟ್ ಇವಾಗ ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ ಬಂದಿರುತ್ತೆ, ಅದನ್ನ ನಾವು ಹಿಂಗೆ ರಿಮೂವ್ ಮಾಡ್ಕೊಬಿಡ್ಬೇಕು. ನಾವು ಕತ್ರಿಲೇ ಕಟ್ ಮಾಡ್ಕೊಂಡಾಗ ಎಕ್ಸ್ಟ್ರಾ ಥ್ರೆಡ್ ಏನಿರುತ್ತಲ್ವ ಅದು ಜಾಸ್ತಿ ಬಿಟ್ಕೊತಾನೆ ಇರುತ್ತೆ. ನಾವು ನೆಕ್ಸ್ಟ್ embroidery ಮಾಡುವಾಗೆಲ್ಲ ದಾರಗಳು ನಮಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಸೊ ಈ ರೀತಿ ಮಾಡಿಟ್ಕೋಬೇಕು. ನೆಕ್ಸ್ಟ್ ಇವಾಗ ಇದನ್ನು ರೋಲ್ ಮಾಡ್ಕೊಂಬಿಡೋಣ. ಇವಾಗ ಉದ್ದಕ್ಕೆ ಇದ್ಕೊಂಡು ನಾವು ಸುತ್ತುವಾಗ ಕಷ್ಟ ಅನ್ಸುತ್ತಲ್ವ, ಆ ರೀ ಅದಕ್ಕೋಸ್ಕರ ಈ ರೀತಿ ಸುತ್ತಿಟ್ಕೊಂಬಿಡೋಣ. ಸುತ್ತಿಟ್ಕೊಂಡಾಗ ನಿಮಗೆ ಆ ಫ್ರೇಮ್ಗೆ ಸುತ್ತೋದಕ್ಕೆ ಈಸಿ ಆಗುತ್ತೆ. ಏನ ಇದೇ ಆಗಿರುತ್ತಲ್ವ, ಫೋಲ್ಡ್ ಆಗಿರುತ್ತಲ್ಲ, ಅದನ್ನೆಲ್ಲ ನೀಟ್ ಮಾಡಿಕೊಂಡು ಈ ರೀತಿ ಸುತ್ಕೊಬಿಡ್ಬೇಕು ಒಂದ್ಸಲ. ಇವಾಗ ಇದನ್ನು ಫ್ರೇಮ್ಗೆ ಹೇಗೆ ಸುತ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಈ ರೀತಿ ನೋಡಿ ಕ್ರಾಸಾಗಿ ಇಟ್ಕೋಬೇಕು ಈ ರೀತಿ. ನೋಡಿ, ನಾನು ಎಷ್ಟು ತೆಳುಗಿರೋ ಬಟ್ಟೆ ತೊಗೊಂಡಿದ್ದೀನಿ. ಇಷ್ಟು ತೆಳುಗಿರೋ ಬಟ್ಟೆ ಸಿಕ್ಕಿದ್ರೆ ಒಳ್ಳೆಯದು. ನೋಡಿ, ಇದನ್ನು ಈ ರೀತಿ ಕ್ರಾಸಾಗಿ ಸುತ್ಕೊಂಡು ಹೋಗ್ಬೇಕು. ನೋಡಿ, ಈಗ ಸುತ್ಕೊಳ್ಳುವಾಗ ಅರ್ಧ ಗ್ಯಾಪ್ ಅಂದರೆ ಇವಾಗ ನೆಕ್ಸ್ಟ್ ನೋಡಿ ಅಲ್ಲಿ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಿದೆ ಅಲ್ವಾ, ಅಲ್ಲಿಂದ ಹಿಂಗೆ ಸುತ್ಕೊಂಬರ್ಬೇಕು. ನೋಡಿ, ಅರ್ಧ ಬಟ್ಟೆ ಕವರ್ ಆಗಿ ನೆಕ್ಸ್ಟ್ ಇನ್ನೊಂದು ಅರ್ಧ ಫ್ರೇಮಿಗೆ ಬರುತ್ತೆ. ಈ ರೀತಿ ಸುತ್ಕೊಂಡು ಬರಬೇಕು. ಈ ಥರ ಏನಾದ್ರು ಎಡ್ಜಸ್ ಫೋಲ್ಡ್ ಆಗಿದರೆ ಅದನ್ನು ಅಲ್ಲಲ್ಲೇ ಕರೆಕ್ಟ್ ಮಾಡ್ಕೊಬಿಡಿ. ಇಲ್ಲಾಂದರೆ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಬಂತು ಅಂದರೆ ನೀವು ಬಟ್ಟೆ ಹಾಕಿದಾಗ ಆ ಜಾಗ ಮಾತ್ರ ನಿಮಗೆ ಲೂಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಅರ್ಧ ಬಟ್ಟೆ ಅರ್ಧ ಟ್ರಾನ್ಸ್ಪರೆಂಟ್ ಕಾಣಿಸ್ತಾ ಇದೆ ಅಲ್ವಾ. ಈಗ ಟ್ರಾನ್ಸ್ಪರೆಂಟ್ ಕಾಣಿಸ್ತಿರೋ ಜಾಗಕ್ಕೆ ನಾನು ಬಟ್ಟೆ ಬರೋ ಥರ ಮಾಡ್ತೀನಿ. ಇನ್ನು ಅರ್ಧ ಬಟ್ಟೆ ಫ್ರೇಮಲ್ಲಿ ಬರುತ್ತೆ. ಓಕೆನಾ? ಈ ರೀತಿ ಮಾಡ್ಕೋಬೇಕು. ಇವಾಗ ಎಂಡಿಂಗ್ ಬಂದಾಗ ಇದು ಆಲ್ಮೋಸ್ಟ್ ಮುಗಿತಾ ಬಂತು. ಇವಾಗ ಎಲ್ಲೂ ಒಂದು ತಿಳ್ಕೊಳ್ಳಿ, ಎಲ್ಲೂ ಬಟ್ಟೆ ಮೇಲೆ ಬಟ್ಟೆ ಅಂದರೆ ತುಂಬ ದಪ್ಪ ಬರದೇ ಇರೋ ಬರೋ ಥರ ಮಾಡ್ಕೋಬಾರ್ದು ಅಷ್ಟೇ. ಇವಾಗ ಎಂಡಿಗೆ ಬಂದೆ ಅಲ್ವಾ, ಇಲ್ಲಿ ನೋಡಿ ಈ ರೀತಿ. ಇವಾಗ ಇದು ಇನ್ನರ್ ಲೂಪ್ ಆಗಿರೋದ್ರಿಂದ ನೀವು ಬಟ್ಟೆನ ಫೋಲ್ಡ್ ಮಾಡ್ತೀರಾ ಅಲ್ವಾ, ಅದು ಸ್ಟಿಚ್ ಮಾಡ್ಕೋಬೇಕು. ಅದೇನಂದರೆ ಒಳಗಡೆಗೆ ಸ್ಟಿಚ್ ಮಾಡಬೇಕು ಈ ರೀತಿ ನೋಡಿ, ಈ ರೀತಿ ಈ ರೀತಿ ಸ್ಟಿಚ್ ಮಾಡೋದು ಪಾರ್ಟ್ ಏನಿರುತ್ತೆ ಅಲ್ವಾ ಒಳಗಡೆಗೆ ಬರಬೇಕು. ಈ ರೀತಿ ಒಂದು ಥ್ರೆಡ್ ತೊಗೊಂಡು ಸೂಜಿ ದಾರ ತೊಗೊಂಡು ಈ ರೀತಿ ಹೊಲ್ಕೊಬಿಡಿ. ಆವಾಗ ನಿಮಗೆ ಏನು ಬಟ್ಟೆ ಸುತ್ತಿರ್ತೀರಲ್ವ ಅದು ಬಿಚ್ಕೊಳ್ಳಲ್ಲ, ನೀಟಾಗಿರುತ್ತೆ. ಎಷ್ಟು ಸಲ ಯೂಸ್ ಮಾಡಿದ್ರೂ ಅಷ್ಟೇ ಲೂಸ್ ಆಗಲ್ಲ ಇದು. ಈ ರೀತಿ ಮಾಡೋದ್ರಿಂದ ನೀಟಾಗಿ ಸ್ಟಿಚ್ ಮಾಡ್ಕೊಬಿಡಬೇಕು. ಇವಾಗ ಆಲ್ಮೋಸ್ಟ್ ಇದು ಕಂಪ್ಲೀಟ್ ಆಗಕ್ಕೆ ಬಂದಿದೆ. ನೆಕ್ಸ್ಟ್ ಇವಾಗ ಎಂಡಿಗೆ ಬಂದಾಗ ನಾವು ಇದಕ್ಕೆ ಎರಡು ಸಲ ಗಂಟು ಹಾಕೋಬಿಡೋಣ. ನೋಡಿ, ಸೂಜಿಗೆ ಎರಡು ಸಲ ಈ ರೀತಿ ದಾರ ಸುತ್ತಕೊಂಡು ತಗೋಬೇಕು. ಇದೇ ರೀತಿ ಇನ್ನೊಂದು ಸಲ ಮಾಡ್ಕೊಬಿಡ್ತೀನಿ, ಅವಾಗ ಗಟ್ಟಿಯಾಗಿರುತ್ತೆ ಅನ್ನೋದೊಂದು ಕಾರಣ ಅಷ್ಟೇ. ನೆಕ್ಸ್ಟ್ ಇವಾಗ ಇವಾಗ ಇನ್ನರ್ ಲೂಪ್ ಆಯ್ತಲ್ವಾ, ನೋಡಿ ಈ ರೀತಿ ಬರುತ್ತೆ. ನೀಟಾಗಿ ಎಲ್ಲ ಕಡೆ ಈಕ್ವಲಾಗಿ ಬಂದಿದೆ. ಇವಾಗ ಔಟರ್ ಲೂಪ್ಗೆ ಹೇಗೆ ಸುತ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ, ಬಟ್ ಇನ್ನರ್ ಲೂಪಲ್ಲಿ ಎಲ್ಲಿಂದನಾದರೂ ಸ್ಟಾರ್ಟ್ ಮಾಡ್ಬೋದು, ಇದು ಯಾವ ಕಡೆಯಿಂದನಾದರೂ ಸ್ಟಾರ್ಟ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇದಕ್ಕೂ ಅಷ್ಟೇ ಕ್ರಾಸಾಗಿ ಸುತ್ಕೊಂಡು ಹೋಗಬೇಕು. ಬಟ್ಟೆ ಒಂದ್ರ ಮೇಲೆ ಒಂದು ಬರದೇ ಇರೋ ಥರ ನೋಡ್ಕೋಬೇಕು. ಏನಕ್ಕೆ ಅಂತಂದರೆ ನಾವು ಬಟ್ಟೆನ ಹಾಕಿ ಫ್ರೇಮಿಗೆ ಫಿಕ್ಸ್ ಮಾಡ್ತೀವಲ್ವ, ಆವಾಗ ಒಂದು ಸೈಡ್ ಏನಾದ್ರು ದಪ್ಪ ಇದ್ದಾಗ ಅದು ಫ್ರೇಮಲ್ಲಿ ಕುತ್ಕೊಳ್ಳಲ್ಲ, ಬಟ್ಟೆ ಅವಾಗ ಲೂ ಅವಾಗವಾಗ ಲೂಸ್ ಆಗ್ತಾ ಇರುತ್ತೆ. ಲೂಸ್ ಆಗ್ತಿದ್ದಾಗ ಅದನ್ನು ಟೈಟ್ ಮಾಡ್ಕೊಳ್ಳೋದೇ ಒಂದು ಕೆಲಸ ಆಗಿಬಿಡುತ್ತೆ. ಸೊ ಆ ಬಟ್ಟೆನ ಇದನ್ನು ನೀಟಾಗಿ ಸುತ್ಕೊಂಡ್ಬಿಟ್ರೆ ನಿಮಗೆ ಫ್ಯೂಚರಲ್ಲಿ ಯಾವುದೇ ಈ ಫ್ರೇಮ್ನ ಯೂಸ್ ಮಾಡ್ಕೊಂಡು ವರ್ಕ್ ಮಾಡಿದ್ರೂ ಆ ವರ್ಕೆಲ್ಲ ನೀಟಾಗಿ ಬರುತ್ತೆ. ಓಕೆನಾ? ಇವಾಗ ನೋಡಿ ಎಂಡಿಗೆ ಬಂದ್ವಿ. ಇದು ಔಟರ್ ಲೂಪ್ ಆಗಿರೋದ್ರಿಂದ ಹೊರಗಡೆಗೆ ನಾನು ಸ್ಟಿಚ್ ಮಾಡ್ತೀನಿ. ಓಕೆನಾ? ಇಲ್ಲಿ ಒಳಗಡೆಗೆ ಸ್ಟಿಚ್ ಮಾಡಬಾರ್ದು, ಹೊರಗಡೆಗೆ ಮಾಡ್ಕೋಬೇಕು. ಫ್ರೇಮ್ದು ಥಿಕ್ನೆಸ್ ಏನಿದೆ ಅಲ್ವಾ ಅದು ನೀಟಾಗಿ ಬರುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಇದು ಹೊರಗಡೆಗೆ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು.
ನಾವು ಒಂದು ಸ್ವಲ್ಪ ಟೈಮ್ ತೊಗೊಂಡು ಈ ಬಟ್ಟೆನ ನೀಟಾಗಿ ಸುತ್ಕೊಂಡ್ಬಿಡ್ತು ಅಂತಂದರೆ ಇದು ಒನ್ ಟೈಮ್ ಕೆಲಸ ಅಷ್ಟೇ, ರೆಗ್ಯುಲರಾಗಿ ಮಾಡೋ ಥರ ಇರಲ್ಲ. ಈ ರೀತಿ ಮಾಡಿಟ್ಕೊಬಿಡ್ಬೇಕು. ಇದಕ್ಕಷ್ಟೇ ನೀಟಾಗಿ ಎರಡು ಸಲ ನಾಟ್ ಮಾಡಿಕೊಂಡು ಸೆಕ್ಯೂರ್ ಮಾಡ್ಕೊಬಿಡೋಣ. ಒನ್ ಟೈಮ್ ಟೂ ಟೈಮ್ ಈ ರೀತಿ ರೋಲ್ ಮಾಡಿಕೊಂಡು ಸೂಜಿನ ಎಳ್ಕೊಂಡ್ರೆ ನೀಟಾಗಿ ಗಂಟಾಗ್ಬಿಡುತ್ತೆ, ಬಿಚ್ಕೊಳ್ಳಲ್ಲ. ಇವಾಗ ಎರಡು ಲೂಪ್ನು ರೆಡಿ ಆಯಿತು. ಇದು ನೋಡಿ, ಇದು ಲೂಸ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಹಿಂಗೆ ಇಟ್ಕೊಂಡೆ ನೀವು ಲೂಸ್ ಮಾಡ್ಕೊಳ್ಳಿ. ಯಾಕಂದರೆ ನೋಡಿ, ಬರೀ ಇದನ್ನು ಮಾತ್ರ ತಿರುಗಿಸ್ತಾ ಇದ್ದರೆ ಅಲ್ಲೂ ರೊಟೇಟ್ ಆಗ್ತಿರುತ್ತೆ, ನಿಮ್ಗೆ ಓಪನ್ ಆಗಲ್ಲ. ಸೊ ಸ್ಕ್ರೂನ ಇಟ್ಕೊಂಡು ಈ ರೀತಿ ತಿರುಗಿಸ್ಕೊಂಡಾಗ ಓಪನ್ ಆಗಿಬಿಡುತ್ತೆ. ನೆಕ್ಸ್ಟ್ ಇವಾಗ ನೋಡಿ, ಈ ರೀತಿ ನೀಟಾಗಿ ಎಲ್ಲೂ ಗ್ಯಾಪ್ ಇರಲ್ಲ ನೋಡಿ, ಎಲ್ಲೂ ಗ್ಯಾಪ್ ಇಲ್ದಂಗೆ ನೀಟಾಗಿ ಬಂದಿದೆ. ಓಕೆ, ಇವಾಗ ನೆಕ್ಸ್ಟು ಈ ಬಟ್ಟೆ ನೋಡಿ, ಬಟ್ಟೆ ಏನಿದೆ ಅಲ್ವಾ, ನಿಮ್ಮ ಹತ್ರ ಮಿಷಿನ್ ಇದ್ದರೆ ಈ ರೀತಿ ಎಡ್ಜಸ್ನ ಹೊಲ್ದಿಟ್ಕೊಬಿಡಿ, ಯಾಕಂದರೆ ನೀಟಾಗಿರುತ್ತೆ. ಇಲ್ಲ ಅಂತಂದರೆ ಥ್ರೆಡ್ಡೆಲ್ಲ ಬಿಚ್ಕೊತಾ ಇರುತ್ತೆ ನೋಡಿ, ಈ ರೀತಿ ಬಿಚ್ಕೊಂಡು ಬರ್ತಾ ಇರುತ್ತೆ. ಆವಾಗ ಹೋಗ್ತಾ ಹೋಗ್ತಾ ಅದ್ರದ್ದು ಇದು ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ. ಓಕೆನಾ? ಇಲ್ಲ ಅಂದರೆ ಈ ರೀತಿ ಎಮ್ಮಿಂಗ್ ಮಾಡಬೇಕಾದ್ರೆ ಇಟ್ಕೋಬೋದು. ಅದಕ್ಕೋಸ್ಕರ ಚಿಕ್ಕದಾಗಿ ಈ ರೀತಿ ಟೂ ಫೋಲ್ಡ್ ಮಾಡ್ಕೋಬೇಕು. ಚಿಕ್ಕದಾಗೆ ಮಾಡ್ಕೊಳ್ಳಿ. ಈ ರೀತಿ ಟೂ ಫೋಲ್ಡ್ ಮಾಡಿಕೊಂಡು ಇವಾಗ ನಾನು ಎಮ್ಮಿಂಗ್ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ನೋಡಿ, ಈ ಕಿರುಬೆರಳು ಮತ್ತು ಹೆಬ್ಬೆರಳು ಇರುತ್ತಲ್ಲ, ಅದ್ರ ಮಧ್ಯೆ ಸ್ಟಾರ್ಟಿಂಗ್ ಇರೋ ಪಾಯಿಂಟ್ ಇಟ್ಕೊಳ್ಳಿ. ಮಧ್ಯದ ಬೆರಳು ಮತ್ತು ತೋರು ಬೆರಳಿಂದ ಎಂಡ್ ಪಾಯಿಂಟ್ ಇರುತ್ತಲ್ಲ, ಅದನ್ನು ಇಟ್ಕೋಬೇಕು. ಇಟ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪನೇ ಬಟ್ಟೆ ತೊಗೋಬೇಕು. ತುಂಬ ದೊಡ್ಡದು ತೊಗೊಂಡ್ರೆ ಆ ಕಡೆಯಿಂದ ಕಾಣಿಸುತ್ತೆ, ನಾವು ಸ್ಟಿಚ್ ಮಾಡಿರೋದು ಕಾಣಿಸ್ಬಾರ್ದು, ಆ ರೀತಿ ತೊಗೋಬೇಕು. ನಾನಿಲ್ಲಿ ಒಂದೇ ಎಳೆ ದಾರ ತೊಗೊಂಡಿರೋದು. ಈ ರೀತಿ ಸ್ಟಿಚ್ ಮಾಡ್ತಾ ಹೋಗಬೇಕು. ನೋಡಿ, ಫಸ್ಟ್ ಬಟ್ಟೆ ತಗೋಬೇಕು, ಆಮೇಲೆ ಒಳಗಡೆಯಿಂದ ಈ ರೀತಿ ತಗೋಬೇಕು. ಫಸ್ಟು ಮೇನ್ ಬಟ್ಟೆನ ತಗೊಂಡು ಈ ಫೋಲ್ಡ್ ಆಗಿರೋ ಜಾಗದ ಒಳಗಡೆಯಿಂದ ಈ ರೀತಿ ತಗೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಹಾಕಿರೋದು ಕಾಣಿಸ್ಬಾರ್ದು, ಈ ರೀತಿ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಇನ್ನೊಂದು ರೀತಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಕೆಲವ್ರು ಹೀಗೂ ಮಾಡ್ತಾರೆ, ಬಟ್ಟೆ ಮತ್ತು ಇದೇನಿದೆ ಅಲ್ವಾ ಒಟ್ಟಿಗೆ ತಗೋತಾರೆ ಈ ಥರ. ಹೀಗೂ ಮಾಡ್ಬೋದು ಹೇಮಿಂಗು, ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಈ ಥರ ಇಲ್ಲೂ ಅಷ್ಟೇ ಬಟ್ಟೆ ತಗೊಳ್ಳುವಾಗ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ತಗೋಬೇಕು. ಇದು ಅಷ್ಟೇ ಆ ಫಿನಿಶಿಂಗ್ ಏನಿದೆ ಅಲ್ವಾ ಎರಡು ಸೇಮೇ ಬರುತ್ತೆ. ನೋಡಿ, ಫಿನಿಶಿಂಗ್ ಎರಡು ಅಷ್ಟೇ ಸೇಮ್ ಬರುತ್ತೆ. ಈ ರೀತಿ ಎರಡರಲ್ಲಿ ಯಾವ ಥರನಾದರೂ ಮಾಡಿಟ್ಕೊಬಿಡಿ, ಓಕೆನಾ. ಇವಾಗ ಸುತ್ತ ಅದೇ ರೀತಿ ಮಾಡ್ಕೊಬರ್ತೀನಿ. ನೆಕ್ಸ್ಟ್ ಇವಾಗ ಎಂಡ್ ಪಾಯಿಂಟ್ ಸುತ್ತ ಮಾಡ್ಕೊಂಡು ಬಂದಾದಮೇಲೆ ಎಂಡಿಗೆ ಬಂದಾಗ ನಾಟ್ ಹಾಕೊಂಡ್ಬಿಡೋಣ ನೀಟಾಗಿ. ಒಂದು ಥಿಂಗ್ ಏನಂದರೆ, ನೀವು ಯಾವುದೇ ಬಟ್ಟೆಗೆ ಎಮ್ಮಿಂಗ್ ಮಾಡುವಾಗ ಎರಡು ಎಳೆ ದಾರ ತೊಗೋಬೇಡಿ. ಒಂದು ಎಳೆ ದಾರ ತೊಗೊಂಡ್ರೆ ಇನ್ವಿಸಿಬಲ್ ಇರುತ್ತೆ ಸ್ಟಿಚಸ್ಸು, ಇಲ್ಲಾಂದರೆ ಸ್ಟಿಚ್ ಮಾಡಿರೋದು ಕಾಣಿಸೋ ಥರ ಇರುತ್ತೆ, ಓಕೆನಾ. ಇಲ್ಲೂ ಅಷ್ಟೇ ಎರಡು ಸಲ ಇದು ಈ ರೀತಿ ನಾಟ್ ಮಾಡ್ಕೊಂಬಿಡೋಣ. ಈ ರೀತಿ ಎರಡು ಸಲ ಸುತ್ತಕೊಂಡು ಈ ರೀತಿ ನಾಟ್ ಮಾಡ್ಕೊಬಿಡ್ಬೇಕು. ಇವಾಗ ಹೆಮ್ಮಿಂಗ್ ಪಾರ್ಟ್ ಮುಗ್ದಿದೆ ನೋಡಿ. ಈ ರೀತಿ ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಲ್ಲ, ಈ ರೀತಿ ಮಾಡಿಟ್ಕೊಬಿಡ್ಬೇಕು ಫಸ್ಟು. ನೆಕ್ಸ್ಟ್ ಇವಾಗ ಇದಕ್ಕೆ ನೆಕ್ಸ್ಟ್ ಥಿಂಗ್ ಬಂದುಬಿಟ್ಟು ಥ್ರೆಡ್ಸು, ಆ ಕಾಟನ್ ಥ್ರೆಡ್ನೇ ಯೂಸ್ ಮಾಡಬೇಕು Basicembroidery ಮಾಡುವಾಗ. ಸೊ ಅದಕ್ಕೆ ನಾನು ಯೂಸ್ ಮಾಡೋದು ಆ್ಯಂಕರ್ ಥ್ರೆಡ್ಸು. ನೋಡಿ ಈ ರೀತಿ ಬರುತ್ತೆ, ತುಂಬ ಕಲರ್ಸಲ್ಲಿ ಬರುತ್ತೆ. ಒಂದೇನು ಅಂದರೆ ಕಲರ್ ಏನಿದೆ ಅಲ್ವಾ, ಕಲರು ಮತ್ತು ಆ ಥ್ರೆಡ್ದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಮತ್ತು ವಾಶ್ ಮಾಡಿದಾಗೆಲ್ಲ ಅದ್ರ ಕಲರ್ ಬೇಗ ಹೋಗಲ್ಲ, ಓಕೆನಾ. ಇದರಲ್ಲಿ ಆರು ಚಿಕ್ಕ ಚಿಕ್ಕ ಥ್ರೆಡ್ಗಳಿರುತ್ತೆ ಒಳಗಡೆ, ಆರು ಥ್ರೆಡ್ ಸೇರಿಬಿಟ್ಟು ಇದೊಂದು ಥ್ರೆಡ್ ಆಗಿರುತ್ತೆ, ಓಕೆನಾ. ಮೋಸ್ಟ್ ಆಫ್ the ಎಂಬ್ರಾಯ್ಡ್ರಿಗೆ ನಾವು ಯೂಸ್ ಮಾಡೋದು ಮೂರು ಥ್ರೆಡ್ ಮಾತ್ರ. ಅದನ್ನು ಬಿಡಿಸ್ಕೊಳ್ಳೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಕೆಲವೊಂದಕ್ಕೆ ಮಾತ್ರ ನಾವು ಫುಲ್ ಆರ್ದು ಥ್ರೆಡ್ಡನ್ನು ಸೇರಿಸ್ಕೊಂಡು ಯೂಸ್ ಮಾಡೋದು ಕೆಲವೊಂದಕ್ಕೆ ಮಾತ್ರ, ಓಕೆನಾ. ನೆಕ್ಸ್ಟ್ ಥಿಂಗು ಸೂಜಿ, embroidery ಸೂಜಿಗಳೇ ಸಿಗುತ್ತೆ. ನಿಮ್ಮ ಹತ್ರ ಇಲ್ಲ ಅಂದರೆ ಯಾವುದಿದೆ ಅದ್ರಲ್ಲಿ ಕನ್ವೀನಿಯೆಂಟು, ದಾರ ಹೋಗುತ್ತೆ, ಮೂರು ಎಳೆ ದಾರ ಹೋಗುತ್ತಾ ಅಂತ ನೋಡಿಕೊಂಡು ಅದನ್ನು ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಸ್ಕೇಲು, ಪೆನ್ಸಿಲು, ಸೀಸರು, ಆಯಿತಾ. ಇವಾಗ ಫ್ರೇಮ್ನ ಆಲ್ರೆಡಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ನೆಕ್ಸ್ಟ್ ಥಿಂಗು, ಫ್ರೇಮ್ಗೆ ಬಟ್ಟೆನ ಹೇಗೆ ಫಿಕ್ಸ್ ಮಾಡೋದು ಅಂತ ನೋಡೋಣ. ಇನ್ನರ್ ಲೂಪ್ ಮೇಲ್ಗಡೆ ಈ ರೀತಿ ಬಟ್ಟೆ ಹಾಕೋಬೇಕು. ನೆಕ್ಸ್ಟ್ ಔಟರ್ ಲೂಪ್ನ ಅದ್ರ ಮೇಲೆ ಇಟ್ಬಿಟ್ಟು ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಅವಾಗ ಅದು ಕುತ್ಕೊಳ್ಳುತ್ತೆ. ನೆಕ್ಸ್ಟ್ ಥಿಂಗ್ ಬಂದ್ಬಿಟ್ಟು ಇವಾಗ ಸ್ಕ್ರೂನ ಟೈಟ್ ಮಾಡ್ಕೋಬೇಕು. ಎಷ್ಟು ಟೈಟ್ ಆಗುತ್ತೋ ಅಷ್ಟು ಟೈಟ್ ಮಾಡ್ಕೊಬಿಡ್ಬೇಕು. ಇವಾಗ ನೆಕ್ಸ್ಟು ಬಟ್ಟೆನ ಟೈಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಬಟ್ಟೆನ ಈ ರೀತಿ ಫ್ರೇಮ್ನ ಹಿಡ್ಕೊಂಡು ನಿಧಾನಕ್ಕೆ ಎಳ್ಕೊಂಡು ಬರಬೇಕು. ತುಂಬ ಜೋರಾಗೆಲ್ಲ ಎಳಿಬಾರ್ದು, ಪಸ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೀಟಾಗಿ ಈ ಥರ ಹೇಳ್ಕೊಬೇಕು. ಕಾಟನ್ ಬಟ್ಟೆ ಎಲ್ಲ ಏನಾಗಲ್ಲ, ಬಟ್ ನೀವು ತೆಳ್ಳೋದು ಸಿಲ್ಕ್ ಬಟ್ಟೆ ಎಲ್ಲ ಯೂಸ್ ಮಾಡುವಾಗ ಅದು ಪಸ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ನಿಧಾನಕ್ಕೆ ಮಾಡ್ಕೊಂಬರ್ಬೇಕು. ನೋಡಿ, ಈ ಥರ ರಿಂಕಲೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿನೆಲ್ಲ ಕರೆಕ್ಟ್ ಮಾಡ್ಕೋಬೇಕು. ಈ ರೀತಿ ನಾವು ಫ್ರೇಮ್ಗೆ ಸರಿಯಾಗಿ ಬಟ್ಟೆ ಫಿಕ್ಸ್ ಆಗಿದೆ ಅಂತಂದರೆ ನಾವು ಈ ರೀತಿ ಟ್ಯಾಪ್ ಮಾಡಿದಾಗ ಡೋಲ್ ಬಡ್ದಾಗ ಸೌಂಡ್ ಬರುತ್ತಲ್ವ, ಟಪ ಟಪ ಅಂತ, ಆ ಥರ ಸೌಂಡ್ ಬರಬೇಕು. ಆ ಥರ ಆದಾಗ ನಿಮ್ಮದು ಫ್ರೇಮ್ಗೆ ಬಟ್ಟೆ ನೀಟಾಗಿ ಕೂತ್ಕೊಂಡಿದೆ ಅಂತ, ಅದು ನಾವು embroidery ಮಾಡೋಕ್ಕೆ ನೀಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಈ ರೀತಿ ಇವಾಗ ಇದು ರೆಡಿಯಾಗಿದೆ. ನೆಕ್ಸ್ಟ್ ಇವಾಗ ಲೈನ್ಸ್ ಹಾಕ್ಕೊತಾ ಇದ್ದೀನಿ. ಯೂಶ್ವಲಿ ಏನು ಅಂದರೆ ಫಸ್ಟು ಟ್ರೇಸಿಂಗ್ ಅಥವಾ ಲೈನ್ಸ್ ಎಲ್ಲ ಹಾಕ್ಕೊಂಡು ಆಮೇಲೆ ಫಿಕ್ಸ್ ಮಾಡ್ಕೋಬೇಕು, ಓಕೆನಾ? ಇವಾಗ ಪೆನ್ಸಿಲೇ ಯೂಸ್ ಮಾಡಿ ಲೈನ್ಸ್ ಎಲ್ಲ ಹಾಕೊಳ್ಳೋದಕ್ಕೆ ಪೆನ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಕರೆಕ್ಷನ್ ಇದ್ದರೆ ಪೆನ್ಸಿಲಲ್ಲಾದರೆ ಎರೇಸ್ ಮಾಡ್ಕೋಬೋದು, ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಐದು ಬೇಸಿಕ್ ಸ್ಟಿಚಸ್ನ ನಾನು ಹೇಳ್ಕೊಡ್ತಾ ಇದ್ದೀನಿ, ಮತ್ತು ಅದನ್ನು ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ, ಓಕೆನಾ?
ನಿಮಗೆ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯಾರಿಗೆಲ್ಲ ನೀಡಿದೆ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ, ನನಗೂ ಹೆಲ್ಪ್ ಆಗುತ್ತೆ, ಓಕೆನಾ? ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching, bye.